ಹೆಲೋ, ಇವತ್ತು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ.
ಹಾ, ಹೇಳ್ರಪ್ಪ.
ಬನ್ನಿ ಈಗ ಮೇಕಪ್ ಮಾಡ್ಕೊಂಡ್ ಬರೋಣ. And guys, this is my hair style. ನನಗೆ ಬೇರೆಯವ್ರ ಥರ ಎಲ್ಲ ಚೆನ್ನ ಚೆನ್ನಾಗಿ ತಲೆ ಬಚ್ಕೊಳ್ಳೋದಕ್ಕೆ ಬರಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ನಾನು ಮಾಡ್ಕೊತೇನೆ. Tada, let's do makeup. And ನಾನು ಓವರ್ ಮೇಕಪ್ ಕೂಡ ಮಾಡಲ್ಲ, ಜಸ್ಟ್ ಸನ್ಸ್ಕ್ರೀನ್ ಮತ್ತು ಗ್ಲೋ ಕ್ರೀಮ್ನ ಯೂಸ್ ಮಾಡ್ತೀನಿ. ಅದ್ರ ಮೇಲೆ ಸ್ವಲ್ಪ ಪಾನ್ಸ್ ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ. ಎಲ್ಲರೂ ಸನ್ಸ್ಕ್ರೀನ್ ಯೂಸ್ ಮಾಡೋದಕ್ಕೂ ಮುಂಚೆ ಡಾಕ್ಟರ್ ಸಜೆಷನ್ನ ತಗೋಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಗೈಸ್. ಆ್ಯಂಡ್ ನನ್ನ ಸ್ಕಿನ್ ಕೇರ್ ರುಟೀನ್ ಬೇಕಾದರೆ ಡಿ ಎಮ್ ಮಾಡಿ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಇವತ್ತು ಶುಕ್ರವಾರ ಆಗಿರೋ ಕಾರಣ ಮತ್ತು ನಿನ್ನೆ ಹುಣ್ಣಿಮೆ ಇತ್ತು, ಅದರಿಂದ ಇವತ್ತು ಅಲಂಕಾರನ ಚೆನ್ನಾಗಿ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಮೇಕಪ್ ಎಲ್ಲ ಆದಮೇಲೆ ಸ್ವಲ್ಪ ಬ್ಲಷ್ನ ಯೂಸ್ ಮಾಡ್ತೀನಿ, ಸ್ವಲ್ಪ ಬ್ರೈಟ್ ಕಾಣಿಸ್ಲಿ ಅಂತ. And this is my final touch, sticker. Sticker ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ. ಮೇಕಪ್ ಎಲ್ಲ ಮುಗೀತು, ಬನ್ನಿ ಇವಾಗ ಇಯರಿಂಗ್ ಹಾಕೊಳ್ಳೋಣ. ಇದು ಶಬರಿಮಲೆಗೆ ಹೋದಾಗ ನಮ್ಮ ಅಣ್ಣ ತಂದ್ಕೊಟ್ಟಿದ್ದು ಗೈಸ್. ಇವತ್ತಿದನ್ನ ವೇರ್ ಮಾಡ್ತಾ ಇದ್ದೀನಿ. ಹುಡುಗಿರ್ಗೆ ಎಷ್ಟು ಜನ ಏನು ಕೊಡ್ಸಿದ್ರು ಕೂಡ ಅವ್ರ ಅಣ್ಣ ತಂದ್ಕೊಟ್ಟಿದ್ದಂತೂ ಎಲ್ಲದಕ್ಕಿಂತ ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ. ಟೆಂಪಲ್ ಅಂತ ಗೊತ್ತಾದ ತಕ್ಷಣ ಬೇಗ ಎದ್ದು ರೆಡಿಯಾಗಿ ಬೇಗ ಬೇಗ ಹೋಗಬೇಕು ಅಂತ ರೆಡಿ ಆಗೋ ನಾವುಗಳು ಇರ್ತೀವಿ. ಅಂಥವ್ರ ಜೊತೆಗೆ ಲೇಟಾಗಿ ಬರೋ ಫ್ರೆಂಡ್ಸ್ಗಳು ಸಹ ಇರ್ತಾರೆ ಅಲ್ವಾ ಗೈಸ್. ಅವಳು ಬರೋದು ಹೆಂಗಿದ್ರು ಲೇಟ್ ಆಗುತ್ತೆ ಅಂತ ಹೇಳಿ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ತಿಂಡಿ ಮಾಡ್ಕೊಂಡು ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಕಾಯ್ತಾ ಇದ್ದೆ. ಯಾವ ದಿನನಾದರೂ ಆಗಲಿ ಗುರು, ಈ ಫ್ರೆಂಡ್ಸ್ ಕಾಯೋದಂತೂ ತಪ್ಪೋದೇ ಇಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ನಮ್ಮ ಏರಿಯಾ ಹತ್ರ ಬಸ್ ಬಂತಂತ ಗೊತ್ತಾಗಿದ ತಕ್ಷಣ ಹೋಗಿ ಬಸ್ ಹತ್ಕೊಂಡ ತಕ್ಷಣ ಜನಗಳ ರಿಯಾಕ್ಷನ್ ಈ ಥರ ಇತ್ತು. ಅವರೆಲ್ಲ ಇಷ್ಟು ಮಟ್ಟಿಗೆ ನೋಡೋದಕ್ಕೆ ಕಾರಣ ಏನು ಅಂತಂದರೆ, ನಾನು ನನ್ನ ಫ್ರೆಂಡ್ ಇವತ್ತು ಒಂದೇ ಥರ ಡ್ರೆಸ್ ಹಾಕೊಂಡ್ ಬಂದಿದ್ದು. ಹೋಗ್ಬೇಕಾದ್ರೆ ವೆದರ್ ಸ್ವಲ್ಪ ಕೋಲ್ಡ್ ಆಗಿತ್ತು, ಆದರೂ ತುಂಬ ಎಂಜಾಯ್ ಆಗಿತ್ತು. ಬಸ್ ಇಳಿದ ತಕ್ಷಣ ಸ್ಟೂಡೆಂಟ್ಗಳೇ ಕಾಣ್ತಾ ಇದ್ರು ಗುರು, ಎಲ್ಲ ಕಡೆಯಿಂದ ಟ್ರಿಪ್ ಹೊಡೆದು ಬಿಟ್ಟಿದ್ದಾರೆ ಇಲ್ಲಿಗೆನೆ. ಫೈನಲಿ ಚಾಮುಂಡಿ ಬೆಟ್ಟಕ್ಕಂತೂ ರೀಚ್ ಆದವು. ಹೋಗಿ ದರ್ಶನ ಮಾಡ್ಕೊಂಡು ಹೊರಗಡೆ ಬರೋದೇ ಇವಾಗ ಸಾಹಸ. ನಮ್ಮ ಅದೃಷ್ಟಕ್ಕೆ ಎಂಟ್ರಿ ಕೊಡ್ತಿದ್ದಂಗೆನೆ ಚಾಮುಂಡೇಶ್ವರಿದು ರಥ ಹೋಗ್ತಾ ಇತ್ತು. ಅಲ್ಲೇ ದರ್ಶನ ಮಾಡ್ಕೊಂಡು ಸೀದಾ ಲೈನ್ ಹತ್ರ ಹೋದೋ. ಸ್ವಲ್ಪ ರಶ್ ಆಗಿತ್ತು, ಆದ್ರೂ ನಿಂತ್ಕೊಂಡಿದ್ ಒನ್ ಅಂಡ್ ಹಾಫ್ ಅವರ್ಗೆ ದರ್ಶನ ಆಯ್ತು. ಇವತ್ ನಾವು ಬರ್ತೀವಂತ ಕಾರಣನೇನೋ ಅಷ್ಟೊಂದ್ ಜನ ಬಂದೇ ಇರ್ಲಿಲ್ಲ ಬೆಟ್ಟಕ್ಕೆ. ಆದ್ರೂ ಒನ್ ಅಂಡ್ ಹಾಫ್ ಅವರ್ ನಿಂತ್ಕೊಂಡಿದ್ಕು ಕಾಲೆಲ್ಲ ತುಂಬಾ ಪೈನ್ ಆಗ್ತಾ ಇತ್ತು. ನಮ್ಗಂತೂ ಜನಗಳೆಲ್ಲ ನಮ್ನೇ ನೋಡ್ತಾ ಇದ್ರು, ಒಂದೇ ತರ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ. ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗ್ತಾ ಇರ್ಲಿಲ್ಲ. ಫೈನಲಿ ಎಂಟ್ರೆನ್ಸ್ಗಂತೂ ಬಂದೇ ಬಿಟ್ಟೆ. ಇವಾಗ ಏನಿದ್ರು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಒಳಗಡೆನೂ ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಉಗಿಸ್ಕೋಬೇಕಾಗುತ್ತೆ. ಆದ್ರೂ ಗರ್ಭಗುಡಿ ಒಳಗಡೆ ಇರೋ ದೇವ್ರನ್ನ ವಿಡಿಯೋ ಮಾಡೋಕ್ಕಾಗದೇ ಇದ್ರು ಹೊರಗಡೆ ಇರ್ತಕ್ಕಂಥ ತಾಯಿ ಚಾಮುಂಡೇಶ್ವರಿನ ವಿಡಿಯೋ ಮಾಡ್ಕೊಂಡು ಸೀದಾ ಹೊರಗಡೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಏನೋ ಬಂದು, ನನಗೂ ನನ್ನ ಫ್ರೆಂಡಿಗೂ ಒಂದು ಫೋಟೋ ಬೇಕಿತ್ತು. ಒಬ್ರು ಅಂಕಲ್ ಫೋಟೋ ತಗೊಡಿ ಅಂತ ಕೊಟ್ಟರೆ ಹೆಂಗೆಂಗೋ ತಗೊಟ್ಬಿಟ್ರು. ಅದ್ರ ಜೊತೆಗೆ ನನ್ನ ಫ್ರೆಂಡ್ ಆ ಕಡೆ ಈ ಕಡೆ ನೋಡ್ತಾವಳೆ ಅಂತ ಅದಕ್ಕೂ ಸ್ವಲ್ಪ ಬೈಸ್ಕೊಂಡ್ಲು.
ಗೈಸ್, ಫೈನಲಿ ದರ್ಶನ ಆಯ್ತು.
ನನ್ನ ಫ್ರೆಂಡು ಬೇರೆ ಯಾರೋ ವ್ಲಾಗಲ್ಲಿ ಚಕ್ಲಿ ಸೂಪ್ ಅಂತ ಏನೋ ನೋಡಿದಾಳಂತೆ. ಆ ಅಂಗಡಿ ಹುಡ್ಕೋದಕ್ಕೋಸ್ಕರ ಎಲ್ಲ ಕಡೆ ಸುತ್ಸುದ್ಲು. ಆಮೇಲೆ ಹುಡ್ಕಿದ್ರಾಯ್ತು ಅಂತ ಹೇಳಿ ಪ್ರಸಾದದ ಕಡೆ ಬಂದು ಈಗ ಬಂದ್ಮೇಲೆ ಒಂದು ಚಿಕ್ಕ ಹುಡ್ಗನ್ ನೋಡಿ ಕೃಷ್ಣನೇ ನೋಡ್ದಂಗಾಯ್ತು. ನಿಮ್ಗೂ ಅದೇ ಥರ ಫೀಲ್ ಆದ್ರೆ ಕಮೆಂಟ್ ಮಾಡಿ. ಚಿಕ್ಕ ಹುಡ್ಗನ್ ಕಣ್ಣು ತುಂಬಾ ಅಟ್ರಾಕ್ಟಿವ್ ಆಗಿರೋದ್ರಿಂದ ಶ್ರೀಕೃಷ್ಣನ್ ಥರನೇ ಕಾಣಿಸ್ತಾ ಇತ್ತು ನನಗೆ.
ಗೈಸ್,
ಕ್ಯೂವಲ್ಲಿ ನಿಂತಿದ್ದೀವಿ. ಕ್ಯೂವಲ್ಲಿ ನಿಂತು ಹೆಂಗೋ ಎಂಟ್ರಿ ಕೊಟ್ಟು, ಎಂಟ್ರಿ ಕೊಟ್ಮೇಲೆ ಪ್ರಸಾದ ತಿನ್ಕೊಂಡು ಸೀದಾ ಅವಳು ಹೇಳಿ ಚಕ್ಲಿ ಸೂಪ್ನ ಹುಡಿಕೊಂಡು ಹೋಗ್ತಾ ಇದ್ದು. ಇವಳಿಗೆ ಅದೆಲ್ಲಿಂದ ಆ ವಿಡಿಯೋ ಸಿಕ್ಬಿಡ್ತೋ, ನನ್ನನ್ನಂತೂ ಬಿಡ್ನೇ ಇಲ್ಲ ಗೈಸ್. ಎಲ್ಲಾನು ಹುಡಿಕೊಂಡು ಹುಡಿಕೊಂಡ್ ಬಂದು ಕೊನೆಗೂ ಅಂಗಡಿ ಹತ್ರ ಕರ್ಕೊಂಡು ಬಂದೇ ಬಿಟ್ಲು. ಆಮೇಲೆ ಅಲ್ಲಿಗೆ ಹೋಗಿ ಚಕ್ಲಿ ಸೂಪ್ನ ತೊಗೊಂಬಂದು ಹೇಗಿದೆ ಅಂತ ಟೇಸ್ಟ್ ಮಾಡಬೇಕು ಅಂತ ಎಕ್ಸೈಟ್ಮೆಂಟಲ್ಲಿದ್ದೆ. ಇಷ್ಟೊಂದೆಲ್ಲ ಹುಡ್ಕ್ಸಿದಾಳೆ, ಅದು ಹೇಗಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಜಾಸ್ತಿನೇ ಇತ್ತು. ತಿನ್ಬೇಕು ತಿನ್ಬೇಕು ಅಂತಿದ್ದ ಅವಳೇನೆ ಫಸ್ಟ್ ನೀನೇ ತಿನ್ನು, ಆಮೇಲೆ ನಾನು ತಿಂತೀನಿ ಅಂತೇಳಿ ಅವಳಿಗೆ ತಿನ್ನೋದಿಕ್ಕೆ ಹೇಳಿದ್ದೆ. ಅವಳ ರಿಯಾಕ್ಷನ್ ನೋಡ್ಬಿಟ್ಟು ಚೆನ್ನಾಗಿಲ್ವೇನೋ ಅಂತ ಅನ್ಕೊಂಡೆ, ಆದರೆ ತಿಂದ್ಮೇಲೆ ಚೆನ್ನಾಗೇ ಇತ್ತು ಗೈಸ್. ಸದಾ ತಿಂದಿರೋದ್ರಿಂದ ಆಲ್ರೆಡಿ ಹೊಟ್ಟೆ ತುಂಬಿತ್ತು, ಅದರಿಂದ ಒಂದನ್ನು ಮಾತ್ರ ತಗೊಂಡಿದ್ದು, ಅದನ್ನೇ ಟೇಸ್ಟ್ ಮಾಡಿ ಹೇಳಿದ್ವಿ. ಚಾಮುಂಡಿ ಬೆಟ್ಟಕ್ಕೆ ಬಂದವರಂತೂ ಇಲ್ಲಿ ಟ್ರೈ ಮಾಡದೆ ಹೋಗ್ಲೇಬೇಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವಾಗಲೂ ಈ ಸುಟ್ಕೊಳ್ಳೋದಂತೂ ತಪ್ಪದೇ ಇಲ್ಲ, ನನ್ನ ಜೊತೆನೇ ಬರ್ತಾನೆ ಇರುತ್ತೆ ಇದು ಅನ್ಸುತ್ತೆ. ನೆಕ್ಸ್ಟ್ ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಬಂದು ಬಸ್ ಹತ್ಬೇಕು ಅಂತ ಬಂದ್ರೆ ತುಂಬಾ ಜನ ಇದ್ರು. ಆದ್ರೆ ನಾವು ದರ್ಶನ ಮಾಡ್ಬೇಕಾದ್ರಂತೂ ಅಷ್ಟು ಜನ ಇರ್ಲಿಲ್ಲ ಅಂತ ಹೇಳಿ ಖುಷಿ ಆಯ್ತು. ಜಾಸ್ತಿ ಜನ ಅಂದಾಗ್ಲೇ ಗೊತ್ತಾಗಿರುತ್ತೆ ಈ ಬಸ್ಸಲ್ಲಿ ಆಂಟಿರ್ ಜಗಳ ಅಂತೂ ಜೋರು ಅಂತ. ಇವರು ಕಂಡಕ್ಟರ್ ಒಬ್ಬರೇ ಆಗಿರೋದ್ರಿಂದ ಟಿಕೆಟ್ ತಗೊಳ್ಳೋದಕ್ಕೆ ನಿಲ್ಸಿದ್ರು. ನನಗಂತೂ ಎಲ್ಲಿ ಚಿರತೆ ಬಂದ್ಬಿಡುತ್ತೆ ಅಂತ ಭಯ ಆಗ್ತಾ ಇತ್ತು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಾರ್ ಮೇಲೆ ಒಂದು ಲೈನ್ ಚೆನ್ನಾಗಿತ್ತು, ಜೀವನ ನಂದು ಗುರು ಹೇಳೋರ್ದಲ್ಲ ಅಂತ ಹೇಳಿ ಬರ್ಸಿದ್ರು. ನೋಡೋದಿಕ್ಕಂತೂ ತುಂಬ ಚೆನ್ನಾಗಿತ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸಿ ಬಿ ಎಸ್ಗೆ ಬಂದು ನನ್ನ ಫ್ರೆಂಡ್ನ ಬಿಟ್ಬಿಟ್ಟು ನಾನು ಸೀದಾ ಬಸ್ ಹತ್ಕೊಂಡು ನಮ್ಮ ಮನೆ ಕಡೆ ಬಂದೆ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಫಾಲೋ ಮಾಡಿ. Thank you so much.
ಅಷ್ಟೇ.